ನಮ್ಮ ಪ್ರತಿನಿಧಿ ಸುದರ್ಶನ್ ನಮ್ಮನ್ನ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸುದರ್ಶನ್, ಒಂದು ಪತ್ರ 3ನೇ ತಾರೀಕು ಬಂದಿರೋ ಪತ್ರನ ನಾವು ನೋಡಿದ್ವಿ. ಈ ರೀತಿ ರಾಯಲ್ ಚಾಲೆಂಜರ್ಸ್ ವಿಕ್ಟರಿ ಪರೇಡ್ ಮಾಡೋದಕ್ಕೆ ಅನುಮತಿ ಕೇಳ್ತಾ ಇದ್ದಾರೆ ಅಂತ. ಆದ್ರೆ KSCA ಇಂದ ಕೂಡ ಯಾವುದೇ ರೀತಿ ವ್ಯವಸ್ಥೆಗಳು ಮಾಡ್ಕೊಂಡಿರ್ಲಿಲ್ಲ, ಇನ್ಕ್ಲೂಡಿಂಗ್ ಫೈರ್ನ ಒಂದು ಏನು ಇದು ನಡೆಯುತ್ತೆ ಅದು ಕೂಡ ನಡೆಸಿರ್ಲಿಲ್ಲ ಅನ್ನೋದು ಸದ್ಯಕ್ಕೆ ಬರ್ತಾ ಇರೋ ಮಾಹಿತಿ. ಏನು ಫೈರ್ ಡ್ರಿಲ್ ನಡೆಯುತ್ತಲ್ಲ, ಆ ಫೈರ್ ಡ್ರಿಲ್ನ ವ್ಯವಸ್ಥೆ ಕೂಡ ಮಾಡ್ಕೊಂಡಿರ್ಲಿಲ್ಲ ಅನ್ನೋದು ಸದ್ಯಕ್ಕೆ ಬರ್ತಾ ಇರೋ ಮಾಹಿತಿ. ಏನ್ ಮಾಡಕ್ ಹೊರಟಿತ್ತು KSCA? ಇಷ್ಟು ಅವಾಂತರಗಳನ್ನ ಮಾಡಿಕೊಂಡು ಸರಿಯಾದ ಸೆಕ್ಯೂರಿಟಿ ನೋಡ್ಕೊಂಡಿರ್ಲಿಲ್ಲ. ಒಳಗಡೆ ಬಿಡಬೇಕಾ, ಯಾರನ್ನು ಬಿಡಬೇಕು, ಫ್ರೀನಾ, ಟಿಕೆಟಾ? ಟಿಕೆಟ್ ಆದ್ರೆ ಟಿಕೆಟ್ ಅನೌನ್ಸ್ ಮಾಡೋದು 3 ಗಂಟೆಗೇನ್ರಿ ಸುದರ್ಶನ್? 3 ಗಂಟೆಗೆ ಟಿಕೆಟ್ ಅನೌನ್ಸ್ ಮಾಡಿ ನೀವು ಟಿಕೆಟ್ ತಗೊಂಡು ಒಳಗಡೆ ಬನ್ನಿ ಅನ್ನೋದಾ?
ಭಾವನಾ, ಇಲ್ಲಿ ಎರಡು ವಿಚಾರಗಳನ್ನ ಸ್ಪಷ್ಟವಾಗಿ ಗಮನಿಸಬೇಕು. ಯಾವುದು ಅಂತಂದ್ರೆ, ಆತುರಾತುರವಾಗಿ KSCA ಕಡೆಯಿಂದ ಒಂದು ಲೆಟರ್ ಬರುತ್ತೆ ಸರ್ಕಾರಕ್ಕೆ ಅಂತಂದ್ರೆ ಇದರಲ್ಲಿ ಅನುಮಾನ ಬರ್ತಾ ಇರೋದು, ಈಗಿನ KSCA secretary A Shankar ಅಂತ ಇದ್ದಾರೆ. ಅವರು ಬೇಸಿಕಲಿ ಒಬ್ರು ಚಾರ್ಟರ್ಡ್ ಅಕೌಂಟೆಂಟ್. ಅವರು RCB ತಂಡನ ಅಭಿನಂದಿಸೋ ಮಾತು ಪಕ್ಕಕ್ಕಿರ್ಲಿ, ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆಯ ಒಂದು ತಂಡ, 2-3 ತಂಡಗಳು ಕಳೆದ ಒಂದು ವರ್ಷದಲ್ಲಿ ದೇಶೀಯ ಕ್ರಿಕೆಟ್ ನಲ್ಲಿ ಕಪ್ಗಳನ್ನು ಗೆದ್ಕೊಂಡು ಬಂದಾಗ ₹1 ದುಡ್ಡು ಕೊಡೋದಕ್ಕೆ ಹಿಂದೆ ಮುಂದೆ ನೋಡಿದಂತ ವ್ಯಕ್ತಿ ಅವರು. ಕಳೆದ 2-3 ತಿಂಗಳ ಹಿಂದೆ ನಮ್ಮ ವಿಜಯ್ ಹಜಾರೆ ಟ್ರೋಫಿಯನ್ನ ಕರ್ನಾಟಕ ತಂಡ ಗೆದ್ಕೊಂಡು ಬಂದು ಅವರನ್ನು ಅಭಿನಂದಿಸಬೇಕು ಅಂತ ನಮ್ಮ ಟೀಮ್ ಮ್ಯಾನೇಜ್ಮೆಂಟ್ ಅವರು ಕೇಳಿದಾಗ ಬರೀ 5,000 ರೂಪಾಯಿ ಕೊಡ್ತೀನಿ ಒಬ್ಬೊಬ್ಬ ಪ್ಲೇಯರ್ಗೆ ಅಂತ ಹೇಳಿದಂತ ಒಬ್ಬ ಸೆಕ್ರೆಟರಿ ಯಾವ್ದೋ ಒಂದು ಕ್ಲಬ್ ತಂಡ ಬಂದು ಕಪ್ ಗೆದ್ದಾಗ ಅದನ್ನ ಅಭಿನಂದಿಸಬೇಕು ಅಂತ ಸರ್ಕಾರಕ್ಕೆ ಪತ್ರ ಬರೀತಾರೆ ಅಂತಂದ್ರೆ ಇದು ಸರ್ಕಾರದ ಕಡೆಯಿಂದ ಅವರ ಮೇಲೆ ಒತ್ತಡ ಬಂದಿದೆ. ಒತ್ತಡ ಬಂದಿರೋ ಕಾರಣಕ್ಕೆ ಅವರು ಪತ್ರ ಬರೆದಿದ್ದಾರೆ. KSCA ಕಡೆಯಿಂದ ಈ ಕಾರ್ಯಕ್ರಮ ಆಗಿದೆ ಅನ್ನೋದನ್ನ ಬಿಂಬಿಸೋದಕ್ಕೆ ಈ ರೀತಿಯ ಪ್ರಯತ್ನ ಆಗಿದೆ ಅಂತ ನನ್ಗನ್ಸ್ತಾ ಇದೆ. ಇನ್ನೊಂದು ಪ್ರಶ್ನೆ ನೀವು ಕೇಳಿದ್ದು KSCA ಏನ್ ಮಾಡ್ತಾ ಇತ್ತು ಅಂತ. ಅಗೈನ್ ಇಲ್ಲಿ ಪ್ರಶ್ನೆ ಕೈ ಬೆರಳು ಸೆಕ್ರೆಟರಿ ಹತ್ರ ಹೋಗತ್ತೆ. ಅವರ ಉಡಾಫೆಯ ವರ್ತನೆಗಳು ನಾವು ನೋಡಿದ ಹಾಗೆ ನಮ್ಮ ಈಗಿನ ಸೆಕ್ರೆಟರಿ ಏನಿದ್ದಾರೆ, KSCA secretary ತುಂಬಾ ಉಡಾಫೆ ಮನುಷ್ಯ. ಅವರು ಕ್ರಿಕೆಟರ್ಗಳಿಗೆ ಗೌರವ ಕೊಡೋದಿಲ್ಲ, ಕ್ರಿಕೆಟರ್ಗಳ ಬಗ್ಗೆನೇ ಕಾಳಜಿ ಇರದೇ ಇರುವಂತ ಮನುಷ್ಯ. ಇನ್ನು ಹೊರಗಡೆ ಇರುವಂತ ಅಭಿಮಾನಿಗಳ ಬಗ್ಗೆ ಕಾಳಜಿ ತಗೊಳ್ಳೋದಕ್ಕೆ ಹೇಗ್ ಸಾಧ್ಯ? ಎರಡು ಗೇಟ್ ಅನ್ನ ಓಪನ್ ಮಾಡ್ತಾರೆ. ನೀವು ಅಭಿಮಾನಿಗಳು ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಹೊರಗಡೆ ಸೇರಿದ್ದಾಗ, 1-1.5 ಲಕ್ಷ ಅಭಿಮಾನಿಗಳು ಹೊರಗಡೆ ಸೇರಿದ್ದಾಗ ಗ್ರೌಂಡ್ ಕೆಪಾಸಿಟಿ ಇರೋದು 35,000. ಆ 35,000 capacity ground capacity ಇದ್ದಾಗ ಹೊರಗಡೆ ಇರುವಂತ ಜನಗಳನ್ನ ನೀವು ಹೇಗೆ ಒಳಗಡೆ ತುಂಬಿಸ್ತೀರಾ?
Okay,
ಲಾಸ್ಟ್ ಮೂಮೆಂಟ್ ಅಲ್ಲಿ ಓಪನ್ ಮಾಡಿದಾಗ 2-3 ಗೇಟ್ ಗಳನ್ನ ಆಬ್ವಿಯಸ್ಲಿ ಕಾಲ್ತುಳಿತ ಆಗೇ ಆಗತ್ತೆ. ನೀವು ಸ್ವಲ್ಪ ಮುಂಚೆನೆ ಪ್ಲಾನ್ ಮಾಡಿದಿದ್ರೆ 3 ಗಂಟೆ 4 ಗಂಟೆಗೆ ಗೇಟ್ ಓಪನ್ ಮಾಡಿದಿದ್ರೆ ನಿಧಾನಕ್ಕೆ ಜನ ಫ್ಲೋ ಆಗ್ತಾ ಇತ್ತು. ಆದ್ರೆ ಕೊನೆ ಕ್ಷಣದಲ್ಲಿ ಓಪನ್ ಮಾಡಿರೋದು ಇದು ಕೂಡ ನೀವು ಇನ್ನೊಂದು ಸ್ಪಷ್ಟವಾಗಿ ಗಮನಿಸಬೇಕಾಗಿರೋದು, ಒನ್ಸ್ ನೀವು KSCA ಇಂದ
right Sudarshan.
Right, thank you, thank you. ಒಂದು ಚಿಕ್ಕ ಬ್ರೇಕ್ ತಗೋಣ ವೀಕ್ಷಕರೇ. ಇಲ್ಲಿ ನಂದನ್ ಕಶ್ಯಪ್ ಕೂತ್ಕೊಂಡು ನನಗೆ ಹೇಳ್ತಾ ಇದ್ದಾರೆ, ಒಂದು ಪೋಸ್ಟ್ ಹಾಕ್ಬಿಟ್ರು RCB ಅವರು, ಅದರಿಂದ ಇದೆಲ್ಲ ಅವಾಂತರ ಆಗೋಯ್ತು ಅಂತ. ಮಾತಾಡೋದು ನನಗೆ ಅರ್ಥ ಆಗ್ತಿಲ್ಲ ನಿಮ್ಮ ಪ್ರಶ್ನೆ, ನಿಮ್ಮ ಈ ಉತ್ತರಕ್ಕೆ ನಾನು ಯಾವ ರೀತಿ ಪ್ರಶ್ನೆ ಕೇಳಬೇಕು ಅಂತ. ಯಾವುದೋ ಒಂದು ಫ್ರಾಂಚೈಸಿ, ಹೌದು ಕರ್ನಾಟಕದ್ದೇ ಫ್ರಾಂಚೈಸಿ, ಹೌದು ಒಂದು ಪೋಸ್ಟ್ ಹಾಕಿದ್ದಾರೆ, ಅವರಿಗೆ ಡಿಕ್ಟೇಟ್ ಮಾಡುವ ಧೈರ್ಯ ಅಥವಾ ಅಧಿಕಾರ ಸರ್ಕಾರಕ್ಕೆ ಇರ್ಲಿಲ್ವಾ? ನೀವು ಹೇಳ್ದಂಗೆ ನಾವು ಕುಣಿಯೋದಕ್ಕೆ ಸಾಧ್ಯ ಇಲ್ಲ, ಮಾಡೋದಾದ್ರೆ ಆನ್ ಆರ್ ಟರ್ಮ್ಸ್, ನಾವು ಭದ್ರತಾ ವ್ಯವಸ್ಥೆಯನ್ನ ನೋಡಿಕೊಂಡ ಮೇಲೆ ದಿನಾಂಕ ನಿಗದಿ ಮಾಡಿ ಆವತ್ತು ಬನ್ನಿ ಅಂತ ಹೇಳುವಷ್ಟು ವ್ಯವಧಾನ ಸರ್ಕಾರದ ಬಳಿ ಇರ್ಲಿಲ್ವಾ? ಯಾಕೆ ಸರ್ಕಾರದ ಪ್ರತಿನಿಧಿಗಳೇ ಹೋಗಿ ಅವರನ್ನ welcome ಮಾಡ್ಕೊಂಡಿದ್ದೇನು, ಕರ್ಕೊಂಡು ಬಂದಿದ್ದೇನು, ವಿಧಾನಸೌಧದ ಸ್ಟೇಜ್ ಮೇಲೆ ಕೂರ್ಸಿದ್ದೇನು, ಅವರ ಕುಟುಂಬಸ್ಥರನ್ನ ಕರ್ಕೊಂಡ್ ಬಂದಿದ್ದೇನು, ಸೆಲ್ಫಿಗಳನ್ನ ತೆಗೆಸಿದ್ದೇನು, ಮತ್ತೆ ಬ್ಲೇಮ್ ಮಾಡೋದು ಫ್ರಾಂಚೈಸಿಯನ್ನ? ನೀವೇನ್ ಮಾಡ್ತಾ ಇದ್ರಿ?
ಇದು Asianet news network ಪ್ರಸ್ತುತಿ.